ಫ್ರೆಂಡ್ಸ್ ನೋಡಿ, ಬೆಳಗ್ಗೆ 4 ಗಂಟೆಗೆ ಎದ್ದೇಳಬೇಕು ಅಂತ ಅಲಾರಾಮ್ ಮಾತ್ರ ಒಂದು 3:30ಗೆ 4 ಗಂಟೆಗೆ ಎಲ್ಲ ಫಿಕ್ಸ್ ಮಾಡಿ ಮಲಗಿದ್ದೀವಿ. ಬೆಳಗ್ಗೆ ಎದ್ದಿದ್ದು ಮಾತ್ರ 5 ಗಂಟೆಗೆ. ರಾತ್ರಿ ಲೇಟಾಗಿ ಮಲಗಿದ್ದಕ್ಕೆ ಬೇಗ ಎಚ್ಚರಾಗಿಲ್ಲ ಅನ್ಸುತ್ತೆ. ಇವತ್ತು ಮೈಲಾರಲಿಂಗಪ್ಪ ದೇವಸ್ಥಾನದಲ್ಲಿ ಅಭಿಷೇಕ ಪೂಜೆ ಐತೆ. ಪ್ರತಿ ಶ್ರಾವಣ ಮಾಸದಲ್ಲೂ ಅಭಿಷೇಕ ಪೂಜೆ ಮಾಡಿಸ್ತೀವಿ. ಹಾಗಾಗಿ ನಮ್ಮ ಮನೆಯವ್ರು ಬೆಳಗ್ಗೆ ಬೇಗ ಹೊರಟಿದ್ದಾರೆ ಮಾರ್ಕೆಟಿಗೆ. ಮನೆಗೆ ಏನಾದರೂ ಪೂಜೆ ಫಂಕ್ಷನ್ ಏನಾದರೂ ಇತ್ತು ಅಂತಂದರೆ ಬೆಳಗ್ಗೆ ಹೋಗಿ ಹೂವಾಗಲಿ ತರಕಾರಿ ಆಗಲಿ ಏನೇ ಆಗಲಿ ಬೇಗನೆ ಹೋಗಿ ತೊಗೊಂಬಂದ್ಬಿಡ್ತಾರೆ. ಫ್ರೆಶ್ ಆಗಿ ಚೆನ್ನಾಗಿ ಸಿಗುತ್ತಲ್ವ, ಹಾಗಾಗಿ. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಪರವಾಗಿಲ್ಲ, ಇಷ್ಟರ ಮಟ್ಟಿಗೆ ನಡೀತಾ ಇದ್ದೀನಿ. ನನಗಂತೂ ನಡೀತೀನೋ ಇಲ್ವೋ ಅನ್ನಂಗೆ ಆಗ್ಬಿಟ್ಟಿತ್ತು. ಕಾಲಲ್ಲಿ ಕುಂಟ್ಕೊಂತಾನೆ ಅಡ್ಡಾಡ್ಬೇಕು ಅನ್ನೋ ಪರಿಸ್ಥಿತಿ ಬರುತ್ತೋ ಅಂತ ಹೇಳಿ ಪರವಾಗಿಲ್ಲ, ಇವಾಗ ಸ್ವಲ್ಪ ಮಟ್ಟಿಗೆ ನಡೆಯೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಇಲ್ಲಿದ್ಯಾ? ಓಕೆ ಓಕೆ, ಮುಂದೆ ಕೂರಲ್ಲ ಮಮ್ಮಿ.
ಇನ್ನೊಂದು ವಾರ ತಡಿ.
ಫ್ರೆಂಡ್ಸ್ ನೋಡಿ, ಚಿನ್ನಿ ಎಷ್ಟು ತಮಾಷೆ ಮಾಡ್ತಾಳೆ. ನಾನು ಮುಂದೆ ಕುತ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ ಅವಳನ್ನ, ಅದಕ್ಕೆ ಹಿಂಗೆ ಆಡ್ತಿದ್ದಾಳೆ. ಪರವಾಗಿಲ್ಲ, ಇವಾಗ ಸ್ವಲ್ಪ ಟ್ರೈ ಮಾಡ್ತಿದ್ದೀನಿ ಕುತ್ಕೊಳಕ್ಕೆ ಎಲ್ಲನೂ. ಚೆನ್ನಾಗಿ ಅದನ್ನು ಇಂಪ್ರೂವ್ ಮಾಡ್ಕೊಳ್ತಾ ಇದ್ದೀನಿ ವಾಕಿಂಗು. ಆದರೆ ಹೊರಗಡೆ ಎಲ್ಲ ಹೋಗೋಕ್ಕೆ ಸ್ವಲ್ಪ ಭಯ ಭಯ ಅನ್ಸುತ್ತೆ, ಎಲ್ಲಿ ನನಗೆ ನಡಿತೀನಿ ಅಂತ ಅನ್ಕೊಂಡ್ಬಿಡ್ತಾರ ಅಂತೇಳಿ. ಪಾಪ ಯಾರೋ ಹಂಗೆಲ್ಲ ನಡೆಯೋರು ತಪ್ಪು ತಿಳ್ಕೊಬೇಡ್ರಿ. ನನಗೆ ನನ್ನ ಅನಿಸಿಕೆ, ನನಗೆ ಈ ಥರ ಅನ್ಸುತ್ತೆ. ಪಾಪ ಅವರು ಎಲ್ಲ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಯಾರಾದರೂ ಅಷ್ಟು ಏನೇ ಬಂದರೂ ಲೈಫ್ನ ಅದೇ ಥರನೇ ನಾವು ಪಾಸಿಟಿವ್ ಆಗಿ ತೊಗೊಂಡು ಹೋಗ್ತಾ ಇರಬೇಕು. ಆದರೂ ಒಂದು ಮೈಂಡಲ್ಲಿ ಕೂತಿರುತ್ತಲ್ವ, ಆದರೂ ನನಗೆ ಈ ಬೈಕಲ್ಲಿ ಕೂರೋಕ್ಕೆ ಅದಕ್ಕೆಲ್ಲ ಸ್ವಲ್ಪ ಭಯ ಇದ್ದೇ ಐತೆ. ಮೊನ್ನೆ ನಾನು ಇಂದು ಗಣಪತಿ ವೀಡಿಯೋ ಮಾಡೋಕ್ಕೆ ಹೋದಾಗೂ ನನಗೆ ಮತ್ತೆ ಫಸ್ಟ್ ಡೇ ನಾನು ಕೂತಿದ್ದು ಬೈಕಲ್ಲಿ, ಅವಾಗ ಎಷ್ಟು ಕಾಲು ಮಡ್ಚ್ಕೊಂಡು ಹೆಂಗೆ ಕೂರ್ತೀನೋ ಅಂತ ಅನ್ಸಿತ್ತು. ಆದರೂ ಸ್ವಲ್ಪ ಮೊಣಕಾಲ ಹತ್ರ ನೋವು ಬಂದಂಗೆ ಆಯಿತು ಕೂರ್ಬೇಕಾದ್ರೆ. ಅದು ಬೇರೆ ಸಂಜೆ ಆಗ್ತಿದ್ದಂಗೆ ಜ್ವರ ಬೇರೆ ಜಾಸ್ತಿ ಆಗ್ತಾಯಿತ್ತು. ಪಕ್ಕದಲ್ಲೇ ಗೃಹಶೋಭೆ ಬೇರೆ ಶಾಪಿಂಗ್ ಮಾಲ್ ಹಾಕಿದ್ದಾರೆ, ನೋಡ್ಕೊಂಬರೋಣ ಅಂತ ಹೇಳಿದ್ಲು. ನಾನಂತೂ ಬರಲ್ಲಪ್ಪ, ನಾನು ಹೊರಗಡೆ ಇರ್ತೀನಿ, ನನ್ನ ಕೈಲಿ ಆಗ್ತಾ ಇಲ್ಲ, ನೀನೇ ಹೋಗಿ ಮಾಡ್ಕೊಂಬರಂಗಿದ್ರೆ ಮಾಡ್ಕೊಂಬ, ನಾನು ಹೊರಗಡೆ ಕೂತಿರ್ತೀನಿ ಅಂತ ಹೇಳಿದೆ. ಪಾಪ ಅವಳೇ ಹೋಗಿ ಮಾಡ್ಕೊಂಬಂದಿದ್ದು. ಒಂದ್ಸರಿ ನಾನು ಮಾಡ್ಕೊಂಬರ್ತೀನಿ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಪಾಪ ನಾನು ಸರಿಯಾಗಿ ಮಾತಾಡೋಕ್ಕಾಗಲಿಲ್ಲ, ನಂಗೆ ಚಳಿ ಚಳಿ ಅನಿಸ್ತಾ ಇತ್ತು. ನಾನು ಹಂಗಾಗಿ ಮತ್ತೇನು ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇವತ್ತು ಹೋಗಿ ಬರ್ತೀನಿ ಅಂತ ಹೇಳಿದಾಳೆ. ನೋಡೋಣ ಫ್ರೆಂಡ್ಸ್, ಅವಳು ಹೋಗಿ ಬಂದ್ಲು ಅಂದರೆ ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ನಾವು ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಪ್ರತಿ ಭಾನುವಾರ ಮತ್ತೆ ಅದರಲ್ಲೂ ಶ್ರಾವಣದಲ್ಲಂತೂ ಇದೇ ಥರ ಹಬ್ಬದ ವಾತಾವರಣ ಇದ್ದೇ ಇರುತ್ತೆ. ಈಗ ಮನೆ ದೇವರಿಗೆ ಅಂತಂದಾಗ ಶ್ರಾವಣ ಮಾಸದಲ್ಲಿ ಎಲ್ಲರೂ ಅಭಿಷೇಕ ಮಾಡಿಸೋದು ಇದ್ದೇ ಇರುತ್ತಲ್ವ, ಹಾಗಾಗಿ ಅವರು ಎಲ್ಲ ಬ್ಯಾಗ್ನಾಗ ಹಣ್ಣು ಕಾಯಿ ಎಲ್ಲ ಇಟ್ಟು ಅದೇ ಕಂಕಣಗಳು ಸಹ ಮಾಡಿಕೊಟ್ಟಿರ್ತಾರೆ. ನಾವು ಹೋಗಿ ಫಸ್ಟ್ ಎಲ್ಲ ಕಂಕಣ ಕಟ್ಕೊಂಡು ರೆಡಿ ಆಗಿರ್ತೀವಿ. ಅವರು ಪೂಜೆ ಮಾಡ್ಕೊಂಡು ಮುಗಿಸ್ಕೊಂಡು ಬೇರೆಯವ್ರು ಬಂದಾದ್ಮೇಲೆ ನಮ್ಮ ಸರತಿ ಪ್ರಕಾರ ನಾವು ಹೋಗೋದು.
ಈ ಪರವ ಕಾರ್ಯಕ್ರಮಕ್ಕೆ ಅಕ್ಕಿ ಬೇಳೆ ಬೆಲ್ಲದ ಉಗ್ರಾಣ ನೀಡಿ ನಿವಾರದ ಮೈಲಾರಲಿಂಗೇಶ್ವರ.
ಓಂ ಶಾಂತಿ ಶಾಂತಿ ಶಾಂತಿ. ನಮ್ಮ ಸಮರ್ಪಯಾಮಿ. ಶ್ರೀನಿಧಿ ಸಮರ್ಪಯಾಮಿ. ಅಲಂಕರಣಾರ್ಥೆ ಸಮರ್ಪಯಾಮಿ. ಅಲಂಕರಣಾರ್ಥೆ ಗಂಧದ್ವಾರ ದುರಾದೃತಮೀಶ್ವರಿ ಬ್ರಹ್ಮಣವಾದೆ ಗಂಧಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಹರಿದ್ರಾನಂದ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ವಿಲೇಪನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪ್ರಜಾವಾನ್ ಭವತಿ.
ಫ್ರೆಂಡ್ಸ್, ಅಭಿಷೇಕ ಪೂಜೆ ಎಲ್ಲ ಚೆನ್ನಾಗಾಯ್ತು. ನಮ್ದಾದ್ಮೇಲೆ ನೆಕ್ಸ್ಟ್ ಪೂಜೆ ಇತ್ತಲ್ವಾ, ಅವರೇ ನಮ್ಗೆ ವಿಡಿಯೋ ಮಾಡಿಕೊಟ್ರು. ತುಂಬ ಖುಷಿ ಆಯಿತು. ನಾವು ಬಂದಾಗ 6 ಗಂಟೆ ಆಗಿತ್ತು. ಇನ್ನೂ ಸ್ವಲ್ಪ ಬೇಗ ಬಂದಿದ್ರೆ, ಅಂದರೆ 5 ಗಂಟೆಗೆಲ್ಲ ನಾವು ಬಂದಿದ್ರೆ ಒಳಗಡೆ ಗರ್ಭಗುಡಿಯಲ್ಲಿ ಲಿಂಗಕ್ಕೆ ಅಭಿಷೇಕ ಮಾಡ್ಬೋದಾಗಿತ್ತು. ತುಂಬ ಚೆನ್ನಾಗಿರ್ತಿತ್ತು. ಸಮಯ ಹೋದಂಗೆಲ್ಲ ಭಕ್ತರು ಬರ್ತಿರ್ತಾರೆ, ಅವ್ರಿಗೆ ಪೂಜೆಗೆ ದರ್ಶನಕ್ಕೆ ಎಲ್ಲ ಸಮಸ್ಯೆ ಆಗಬಾರ್ದು ಅಂತೇಳಿ ದೇವ್ರ ಮೂರ್ತಿನ ಹೊರಗಡೆ ಇರಿಸಿ ಅಭಿಷೇಕ ಮಾಡಿಸ್ತಾರೆ ನಮ್ಮ ಕೈಯಿಂದಾನೆ. ಆದರೂ ನಮ್ಮ ಮನೆಯವ್ರಿಗೆ ಒಂಥರ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಮತ್ತೆ ಒಳಗಡೆ ಹೋಗಿ ಬಂದ್ಮೇಲೆ ಸ್ವಲ್ಪ ಸಮಾಧಾನ ಆಗಿದ್ದು. ಮೋಸ್ಟ್ಲಿ ಅವ್ರು ಯಾವಾಗಲೂ ದೇವ್ರು ತೊಗೊಂಬರ್ತಿದ್ರು, ಸ್ವಲ್ಪ ಹೊತ್ತು ಚಾಕ್ರಿ ಎಲ್ಲ ಮಾಡ್ತಿದ್ರು. ಇವತ್ತು ಅದೇನು ಮಾಡಿಲ್ಲಲ್ಲ, ಅದಕ್ಕೆ ನಾನು ಹಂಗೆ ಅನ್ಸಿರ್ಬೇಕು ಅಂತ ಅನ್ಕೊಂಡೆ.
ಧಾರಯಾಮಿ.
ಹಿಡಿಯಣ್ಣ, ಮಮ್ಮಿಗೊಂದ್ ಸ್ವಲ್ಪ
ಫ್ರೆಂಡ್ಸ್, ಮೈಲಾರಲಿಂಗೇಶ್ವರ ಅಂದಾಗ ನೆನಪಾಗೋದೇ ಗೊರವರ ಗೆಜ್ಜೆ ಕುಣಿತ. ಅವರು ದೇವರಿಗೆ ತೋರ್ಸೋದ ಸೇವೆನೇ ಈ ಗೆಜ್ಜೆ ಕುಣಿತ. ಫ್ರೆಂಡ್ಸ್, ಈ ಗೆಜ್ಜೆ ಕುಣಿತದ ಸುಂದರವಾದ ಒಂದು ತುಣುಕನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ರೆ ಅವರಿಗೆಲ್ಲ thank you. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಅಬ್ಸರ್ವ್ ಮಾಡ್ತಿದ್ದೀರಾ, ಇವತ್ತು ನಾನು ಹಾಗೆ ಹಾಗೆ ಅನ್ನೋ ಪದನ ತುಂಬಾ ಸರಿ ಬಳಸ್ತಾ ಇದ್ದೀನಿ. ಫ್ರೆಂಡ್ಸ್, ಎಷ್ಟು ಸರಿ ಹೇಳಿರ್ಬೋದು ಹೇಳಿ ನೋಡೋಣ ಕಮೆಂಟಲ್ಲಿ.
ಆಗ್ಲಿ ಆಗ್ಲಿ. ನಮ್ಮ ತಾತ ಹೋಟ್ಲಲ್ಲಿ ಸ್ಟಾರು, ಸೂಪರು, ಮಧು ಎಲ್ಲ ಸಿಗ್ತತಿ ನೋಡ್ರಿ. ಆ್ಯಂಡ್ ಜ್ಯೂಸು ಯಾವ್ಯಾವ ಅಂದರೆ ಮಿರಿಂಡಾ, ಸ್ಟ್ರಿಂಗ್, ಪೆಪ್ಸಿ ಎಲ್ಲ ಸಿಗುತ್ತೆ ನೋಡ್ಬೋದು. ಕಂಕಣ ಕಟ್ದೇನಮ್ಮ?
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಹೋಟ್ಲಿಗೆ ಬಂದಿದ್ದೀವಿ. ನಮ್ಮ ಮಾಮ ಬಂದಿರಲಿಲ್ಲ ಪೂಜೆಗೆ, ಹಾಗಾಗಿ ಅವರಿಗೆ ಪಂಚಾಮೃತ ಎಲ್ಲ ಕೊಟ್ಟು ಮತ್ತೆ ಕಂಗಣ ಸಹ ಕಟ್ಟಿ ಹೋಗೋಣ ಅಂತೇಳಿ ಹಾಗೆ ಟೀ ಕುಡಿತಾ ಇದ್ದೀವಿ. ತುಂಬ ದಿನ ಆಯಿತು ನಾವು ಮೂವಿಗೆಲ್ಲ ಹೋಗಿ, ಹಾಗಾಗಿ ಇವತ್ತು ಮೂವಿಗೆ ಹೋದ್ರಾಯ್ತು, ಹೊರಗಡೆ ಟಿಫನ್ ಮಾಡೋಕೆ ಹೋಗೋಣ ಅಂತ ಹೇಳಿದ್ರು. ನಾನು ಬೇಡ, ಹೊರಗಡೆ ಏನು ಟಿಫನ್ ಮಾಡೋದು, ಮನೇಲೇ ಮಾಡ್ತೀನಿ ಅಂತ ಹೇಳಿದೆ. ದಿಢೀರಾಗಿ ಆಗೋ ಅಂತ ಅಡುಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ದಿಢೀರ್ ದೋಸೆ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಅಷ್ಟೊತ್ತಿಗೆ ಅಲ್ಲೇ ನನಗೆ ಮೂವಿಗೆ ಹೋಗೋ ಮೂಡೇ ಹೋಗ್ಬಿಡ್ತು. ಕೃಷ್ಣ ಪ್ರಣಯಸಖಿ ಮೂವಿಗೆ ಹೋಗೋಣ ಅಂತ ಬೇರೆ ಹೇಳಿದ್ರು. ಹೋಗ್ಬೇಕು ಅಂತ ಆಸೆ ಇತ್ತು, ಆದರೆ ನನ್ನಿಂದ ಹೋಗೋಕ್ಕಾಗಲಿಲ್ಲ.
ಅಪ್ಪ ಹೆಂಗೈತಿ?
ಮತ್ತೆ ಜ್ವರ ಬಂದಂಗಾಗಿ ಸುಸ್ತು ಅನಿಸ್ಬಿಡ್ತು. ಮತ್ತೆ ಮಲ್ಕೊಳ್ತೀನಿ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತಂದೆ.
ಹೆಂಗೈತಿ?
ಪಾಪ ಅವ್ರು ಸುಮ್ಮನೆ ಆಗ್ಬಿಟ್ರು.
ನೈಸ್.
ನೆಕ್ಸ್ಟ್ ಟೈಮ್ ಯಾವಾಗಾರ ಒಂದೊಂದ್ಸರಿ ಹೋಗಿ ಬರ್ತೀವಿ, ಹೋಗ್ಬೇಕು ಅನ್ನೋ ಆಸೆ ಐತೆ ನನಗೆ, ಆ ಮೂವಿ ನೋಡಬೇಕು ಅಂತೇಳಿ. ಅದ್ರಾಗಿರೋ ಸಾಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಬಂದರು ಊರಿಂದ ತುಂಬ ದಿನದ ಮೇಲೆ. ನನಗಂತೂ ತುಂಬ ಖುಷಿ ಆಯಿತು. ನನಗೆ ಕಾಲು ನೋವು ಬೇರೆ ಆಗಿತ್ತಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ರು. ಅವ್ರು ಉಳ್ಕೊಳಂಗೂ ಇರಲಿಲ್ಲ. ಹಾಗಾಗಿ ಅವತ್ತೆಲ್ಲ ನನಗೆ ಜ್ವರ ಮತ್ತೆ ಅದೇನು ಅನಿಸ್ಲೇ ಇಲ್ಲ. ತುಂಬ ಚೆನ್ನಾಗಿತ್ತು. ಅವ್ರ ಜೊತೆ ಎಲ್ಲ ಅವತ್ತು ಟೈಮ್ ಸ್ಪೆಂಡ್ ಮಾಡಿದೆ, ತುಂಬ
ಬಿಗಿತೈತ ಸ್ವಲ್ಪ.
ಹಾಯ್ ಅತ್ತೆ.
ಖುಷಿ ಆಯಿತು.
ಸ್ವಲ್ಪ ಆಂಟಿ, ನಮ್ಮ ಅಪ್ಪಾಜಿ ತಂಗಿ, ಸೋದರತ್ತೆ.
ಹಾಂ,
ಅಷ್ಟೇ ಕಾಣುತ್ತೆ.
ಇವತ್ತೇನೇನೋ ರಸದೌತಣ.
ರಸದ ಪಾಯಸನೇ ತಿಂಗಳು ಪೂರ್ತಿ ಬರೀ ಇದೇ ಆಗತ್ತೆ. ಯಾರು ರಸದ ನಾನು ವೆಜ್ ಇದ್ರೆ ರಸದ ಆಗ್ಬೋದಲ್ಲ.
ಇದು ಸಾಂಬಾರಾ? ಏನು ಸಾಂಬಾರಮ್ಮ?
ಹೆಸರು ಕಾಳು ಮೊಳಕೆ ಕಟ್ಟಿದ್ದು.
ಏಯ್, ಹೆಸರು ಕಾಳು ಮೊಳಕೆ ಕಟ್ಟಿ.
ಅದು ಅನ್ನ. ಚೆನ್ನಾಗಿದೆ ಪಾಯಸ?
ನೀನ್ ಮಾಡಿದ ಅಶ್ವಿನಿ?
ಇಲ್ಲಪ್ಪ, ನೆಕ್ಸ್ಟ್ ಸತಿ ಮಾಡ್ತೀನಿ.
ಅತ್ತೆಗೆ ನೀನ್ ಮಾಡಿ ಕೇಳ್ಬೇಕು ಅತ್ತೆ ಹೆಂಗೈತೆ ಅಂತ. ಬನ್ನಿ ತಿನ್ ಬಾ.
ಅಯ್ಯೋ ಮಾಡ್ರವ, ಆಮೇಲೆ ಮಾಡ್ತೀನಿ.
ಏ ಬಾರಪ್ಪ, ಬಾರಮ್ಮ.
ಹ್ಮ್. ಏಯ್, ಬಾರವಾ.
ಫ್ರೆಂಡ್ಸ್, ನಮ್ಮ ಅತ್ತೆರು ಬಂದಿದ್ರು ಊರಿಂದ, ಇವಾಗ ಹೋದ್ರು. ನಮ್ಮ ಅತ್ತೆ 4 ಜನ, ಅಪ್ಪಾಜಿಗೆ ಒಬ್ಬರು ಅಕ್ಕ, ಇನ್ನು 3 ಜನ ತಂಗಿಯರು. ಅದರಲ್ಲಿ ಒಂದು ಅತ್ತೆ ಬಂದಿತ್ತು ಇವತ್ತು, ಮದುವೆ ಅತ್ತೆ. ತುಂಬ ಖುಷಿ ಆಯ್ತು ಅವ್ರು ಬಂದಿದ್ದು ಇವತ್ತು. ನನಗೆ ಕಾಲು ನೋವು ಆಗಿರೋದ್ರಿಂದ ನೋಡೋಕ್ಕೆ ಅಂತ ಬಂದಿದ್ದಾರೆ. ಪರವಾಗಿಲ್ಲ, ನಾನು ಇವಾಗ ಸ್ವಲ್ಪ ಆರಾಮಿದ್ದೀನಿ, ಸ್ವಲ್ಪ ಅಡ್ಡಾಡಂಗೆ ಆಗಿದ್ದೀನಿ. ಇವಾಗ ಅಭಿಷೇಕ ಇತ್ತಲ್ಲ, ಹಾಗಾಗಿ ಸತ್ಯನಾರಾಯಣ ಪೂಜೆನೂ ಇತ್ತು. ನಮ್ಮ ಮನೆ ಫ್ರೆಂಡು, ಅವ್ರ ವೈಫ್ ನನ್ನ ಫ್ರೆಂಡು, ಒಂಥರ ಫ್ಯಾಮಿಲಿ ಫ್ರೆಂಡ್ ಆಗಿಬಿಟ್ಟಿವಿ ನಾವು. ಅವ್ರ ಮನೇಲಿ ಇವತ್ತು ಪೂಜೆ ಇತ್ತು. ನಾನು ಮತ್ತೆ ಇಷ್ಟೆಲ್ಲ ಇದು ಮಾಡ್ಕೊಂಡು ಏನು ಹೋಗೋದು ಅಂತೇಳಿ ನಾನು ಹೋಗಿರಲಿಲ್ಲ. ನನ್ನ ಮನೇಲೇ ಹೋಗಿದ್ರು. ರವಿನೇ ಹೋಗಿ ಅದನ್ನ ಸ್ವಲ್ಪ ವೀಡಿಯೋನ ಮಾಡ್ಕೊಂಬರ್ರಿ ಅಂತ ಹೇಳಿದ್ದೆ, ವಾಪಸ್ಕೊಂಬರ್ಬೋದು. ಅದನ್ನು ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಇವತ್ತಿನ ವ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು.
ಚಿನ್ನಮ್ಮ.